ನಮ್ಮ ಕುಲಸಚಿವರು ಮಾತಾಡ್ತಾ ಇದ್ದಾರೆ. ಯಾವುದು ತಾವು ಬಿಎಡ್ ಕಾಲೇಜುಗಳ ಬಗ್ಗೆ ಕೇಳಬೇಕು ಅಂತ ಇದ್ದೀರಾ, ಆ ಬಿಎಡ್ ಕಾಲೇಜು ವಿಷಯಗಳನ್ನ ಕುಲಸಚಿವರು ತಿಳಿಸ್ತಾರೆ.
ಒಂದು ತಮಗೆಲ್ಲ ಮಾಹಿತಿ ಇರುವಂತೆ ಈಗೇನು ಸಿಂಡಿಕೇಟ್ ಸಭೆಯಲ್ಲಿ ನಾವು ಚರ್ಚೆಗಿಂತ ಮುಂಚೆನೆ ತಾವು ಕೂಡ ಗಮನಕ್ಕೆ ತಂದಿದ್ರಿ. ಅದರಲ್ಲಿ 2 ಬಿಎಡ್ ಕಾಲೇಜುಗಳು, ಒಂದು ಕಣ್ಣಿ ಬಿಎಡ್ ಕಾಲೇಜು ಮತ್ತು ಇನ್ನೊಂದು SMRK ಅಂತ 2 ಕಾಲೇಜುಗಳು ನಮ್ಮ ಸಿಂಡಿಕೇಟ್ನ ಗೌರವಾನ್ವಿತ ಸದಸ್ಯರು ಅಲ್ಲಿ ಒಂದು ಸ್ಥಳ ಭೇಟಿ ಮಾಡಿ ಅವರೆಲ್ಲ ಸಾಕಷ್ಟು ದಾಖಲೆಗಳನ್ನ ಪಡೆದುಕೊಂಡಿದ್ದಾರೆ. ಒಂದು ಉಪಸಮಿತಿಯಲ್ಲಿ ಒಂದು ಅವರು ವರದಿಯನ್ನು ಕೊಟ್ಟಿದ್ರು. ಆ ವರದಿ ಆಧಾರದ ಮೇಲೆ 2 ಕಾಲೇಜುಗಳಿಗೆ 3 ವರ್ಷಗಳವರೆಗೆ ನಿಷೇಧ ಮಾಡಲಿಕ್ಕೆ ಸಿಂಡಿಕೇಟ್ ನಿರ್ಣಯವನ್ನು ತೆಗೆದುಕೊಂಡಿದೆ. 3 ವರ್ಷಗಳ ಪ್ರವೇಶ ನಿಷೇಧ ಇದೆ. ಎರಡನೇದು, ಅವರಿಗೆ 30 ಲಕ್ಷ ರೂಪಾಯಿಗಳ ದಂಡವನ್ನು ಕೂಡ 2 ಕಾಲೇಜುಗಳಿಗೆ ಹಾಕ್ತಾ ಇದ್ದೀವಿ. ಮತ್ತು ಅಲ್ಲಿ ವಿದ್ಯಾರ್ಥಿಗಳಿಗೆ ತೊಂದರೆ ಆಗದಂತೆ ಸಮೀಪದ ವಿದ್ಯಾಕೇಂದ್ರಗಳಿಗೆ ನಾವು ಎಲ್ಲೆಲ್ಲಿ ಅವುಗಳನ್ನ ವರ್ಗಾವಣೆ ಮಾಡಬಹುದು ಅವರ ಅನುಕೂಲಕ್ಕೆ ತಕ್ಕಂತೆ ಅದನ್ನೊಂದು ಪ್ರಕ್ರಿಯೆಯನ್ನು ನಮ್ಮ ಕಡೆಯಿಂದ ಆಗ್ತದೆ. ಇನ್ನು ಉಳಿದಂತೆ ಒಂದು ನೀವು ಈಗ ಈಗಾಗಲೇ ನಾನು ಸ್ಪಷ್ಟನೆ ಕೊಟ್ಟಿದ್ದೀನಿ. ಡಿಗ್ರಿ ಕಾಲೇಜುಗಳಲ್ಲಿ ಏನು ಅಡ್ಮಿಷನ್ ಆಗಿ ಅವರು ಅಡ್ಮಿಷನ್ ಮಾತ್ರ ಬರ್ತಾರೆ, ಎಕ್ಸಾಮ್ ಮಾತ್ರ ಬರ್ತಾ ಇದ್ದಾರೆ ಅಂತ ದೂರಿದೆ. ಅದ್ರ ಬಗ್ಗೆ ಈಗಾಗಲೇ ನಮ್ಮ ಎಲ್ಲ ಗವರ್ಮೆಂಟ್ ಸಿಂಡಿಕೇಟ್ ಸದಸ್ಯರು ಮತ್ತು ಅಕಾಡೆಮಿಕ್ ಸದಸ್ಯರ ನೇತೃತ್ವದಲ್ಲಿ ಕಮಿಟಿ ಮಾಡಿ ಅಂತ 50-60 ಕಾಲೇಜುಗಳ ವಿಶೇಷವಾದ ತನಿಖೆ ಮಾಡಿ ವರದಿ ಬಂದ ಮೇಲೆ ಅವುಗಳ ವಿರುದ್ಧ ಕೂಡ ಕ್ರಮ ಕೈಗೊಳ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತೀವಿ. ಇನ್ನೊಂದು, ನಮ್ಮ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ಮತ್ತು ಕೆಲವೊಂದು ಕಾಲೇಜುಗಳಿಗೆ ಸಂಬಂಧಪಟ್ಟಂತೆ ಏನು ಸಮಸ್ಯೆ ಇತ್ತು, ಅದಕ್ಕೆ ನಮ್ಮ ಸಿಂಡಿಕೇಟ್ ಸದಸ್ಯರಂತ ಮಹಾಂತೇಶ್ ಅವರ ಒಂದು ನೇತೃತ್ವದಲ್ಲಿ ಪರೀಕ್ಷಾ ಸುಧಾರಣಾ ಸಮಿತಿ ಅಂತಲೂ ಕೂಡ ಆಗಿದೆ. ಆ ಸಮಿತಿಯ ಆಧರಿಸಿ ಏನು ಮುಂದೆ ಏನು ವರದಿ ನೀಡಲಿದೆ ಅದರ ಪ್ರಕಾರನೂ ಕೂಡ ವಿಶ್ವವಿದ್ಯಾಲಯ ಸಿಂಡಿಕೇಟ್ ಇದನ್ನ ಅತ್ಯಂತ ಗಂಭೀರವಾಗಿ ಪರಿಗಣಿಸಿ ಎಲ್ಲಾ ಕ್ರಮಗಳನ್ನ ಕೈಗೊಳ್ಳಲಿದೆ ಅಂತಕ್ಕಂಥ ಸಿಂಡಿಕೇಟ್ನ ನಿರ್ಣಯದ ಮಾಹಿತಿಯನ್ನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ.
ಸರ್, ಇನ್ನೊಂದು 30% ಇದನ್ನು ಮಾಡಿ.
ಒಂದು ವಿಶೇಷವಾಗಿ ಇವತ್ತು ನೀವಿರೋದ್ರಿಂದ ಈಗಲೇ ಹೇಳ್ತೀವಿ. ಇವತ್ತೇನು ಬಿಜಾಪುರ ಭಾಗದಲ್ಲಿ ನಮ್ಮ ಎಲ್ಲ ಸಿಂಡಿಕೇಟ್ ಸದಸ್ಯರು ಇವತ್ತು ಬಂದಿರೋದನ್ನ ಬಹಳ ಒಂದು ಏನೋ ಒಂದು ಭರವಸೆ ಇತ್ತು, ಏನು ಈ ಒಂದು ಕ್ಯಾಂಪಸ್ ಉಳಿಸೋದ್ರ ಬಗ್ಗೆ ಏನ್ ನಿರ್ಣಯ ತಗೊಳ್ತಿತ್ತು ಅಂತ ಇತ್ತು. ಇಲ್ಲಿರ್ತಕ್ಕಂಥ ಕೋರ್ಸ್ಗಳನ್ನ ಮತ್ತು ಇದಕ್ಕೆ ಹೆಚ್ಚುವರಿಯಾಗಿ ಇಂಗ್ಲಿಷ್ ಮತ್ತು MSW ಕೋರ್ಸ್ಗಳನ್ನ ಮತ್ತು ಉರ್ದು ಮತ್ತು ಇತರೆ ಹಿಂದಿ ಬೇಡಿಕೆ ಯಾವ್ಯಾವ ಇದಾವೆ ಎಲ್ಲಾ ಕೋರ್ಸ್ಗಳನ್ನ ಮರು ಆರಂಭ ಮಾಡ್ಲಿಕ್ಕೆ ಮತ್ತು ಆ ಎಲ್ಲಾ ಕೋರ್ಸ್ಗಳಿಗೆ ಮುಖ್ಯ ಆವರಣಕ್ಕಿಂತ ಬೆಳಗಾವಿಯಲ್ಲಿ ಏನು ಕೋರ್ಸ್ ಫೀಸ್ ಇರ್ತದೆ ಅದಕ್ಕಿಂತ 30% ಕಡಿಮೆ ಶುಲ್ಕವನ್ನು ವಿಧಿಸಿ ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿಕೊಡ್ಲಿಕ್ಕೆ ಇವತ್ತು ಗೌರವ ಸಿಂಡಿಕೇಟ್ ನಿರ್ಣಯ ತೆಗೆದುಕೊಂಡಿದೆ ಅಂತಕ್ಕಂಥ ಮಾಹಿತಿಯನ್ನು ನಿಮ್ಗೆ ನಾನು ಕೊಡ್ತಾ ಇದ್ದೀನಿ. ಧನ್ಯವಾದ.
ಬನ್ನಿ ಬನ್ನಿ ಬನ್ನಿ.
ಕೊಡಿ, ನೀವು ಮೇಲೆ ಬಂದ್ಬಿಡಿ.
ಇದಿಷ್ಟು DVP ವಿದ್ಯಾರ್ಥಿಗಳ ಪ್ರತಿಭಟನೆ.